ಎಲ್ಲ ಹೊಸಪೇಟೆ ಜನರಿಗೆ ನನ್ನ ನಮಸ್ಕಾರಗಳು. ಯುವ ಸಿನಿಮಾ ಹಾಗೂ ಇಡೀ ಚಿತ್ರತಂಡಕ್ಕೆ ಆಲ್ the very best ಅಂತ ಹೇಳಿ ನಾನು.
Thank you.
Thank you so much, ma'am. Ma'am, ನೀವು ಇಲ್ಲೇ ಇರಬೇಕು ನಮ್ಮೆಲ್ಲರ ಶಕ್ತಿಯಾಗಿ. ನೀವಿಲ್ಲೇ ಇರಬೇಕು ನಮ್ಮ ಶಕ್ತಿಯಾಗಿ, ಯಾಕಂದ್ರೆ ಅಪ್ಪು ಮಗ ಇವಾಗ ಮಾತಾಡ್ತಾರೆ. ಹಾಗೆ ಇನ್ನೊಂಚೂರು ಸೌಂಡ್ ಜಾಸ್ತಿ ಬರಬೇಕು. ನಿಮಗಾಗಿ ಒಂದು ರಾಕಿಂಗ್ ಪರ್ಫಾರ್ಮೆನ್ಸ್ ಅನ್ನ ಕೊಡಿ. ಬರ್ಲಿ ಒಂದು ಚಪ್ಪಾಳೆ. ಸೊ ಯುವ ಚಿತ್ರದ ಮೂಲಕ 29ನೇ ತಾರೀಕು ಎಲ್ಲ ಚಿತ್ರಮಂದಿರಗಳಲ್ಲೂ ನಿಮ್ಮನ್ನ ರಂಜಿಸೋದಕ್ಕೆ yuvarajkumar ಅವರು ಒಂದು ಗ್ರ್ಯಾಂಡ್ ಎಂಟ್ರಿ ತಗೊಳ್ಳೋದಕ್ಕೆ ರೆಡಿ ಆಗಿದ್ದಾರೆ. ಕನ್ನಡಿಗರು ಎಲ್ಲ ಪ್ರತಿಭೆಗಳನ್ನ ಬಹಳ ದೊಡ್ಡ ಹೃದಯದಿಂದ ಸ್ವೀಕಾರ ಮಾಡಿ ಅವರನ್ನ ಬೆಳೆಸಿದ್ದೀರಾ. yuvarajkumar ಅವರನ್ನು ಕೂಡ ಅದೇ ರೀತಿ ಬೆಳೆಸ್ತೀರಾ ಅನ್ನೋ ನಂಬಿಕೆಯೊಂದಿಗೆ ವೇದಿಕೆ ಮೇಲೆ ಬಂದ್ರು, ಸಖತ್ತಾಗಿ ಸ್ಟೆಪ್ ಹಾಕಿದ್ದಾರೆ. ನಿಮ್ಗೆಲ್ಲರಿಗೂ ಇಷ್ಟ ಆಯ್ತಾ? ಎಲ್ಲಿ ಒಂಚೂರು ವಿಸಿಲ್ ಗಿಸಿಲ್ ಹೊಡಿಬೇಕು ಅವ್ರಿಗೆ.